ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಲೀಲೆಗಳನ್ನು, ಅವತಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಶೌನಕಾದಿ ಮುನಿಗಳನ್ನು ಉದ್ದೇಶಿಸಿ ಅವರ ಗುರುಗಳಾದ ವೇದವ್ಯಾಸರಿಗೆ ಸನತ್ಕುಮಾರರು ಹೇಳಿದಂತಹ ಶಿವನ ಕಥೆಯನ್ನು ಈ ರೀತಿಯಾಗಿ ವಿವರಿಸುತ್ತಾರೆ. ಪೃಥ್ವಿಯಲ್ಲಿ ಪ್ರಖ್ಯಾತವಾಗಿರುವ ಶುಭಲಿಂಗ ಶಿವಲಿಂಗಗಳನ್ನು ಕುರಿತಾಗಿ ವಿಚಾರಗಳನ್ನು ತಿಳಿಸುತ್ತಾರೆ. ಜಗತ್ತಿನ ಮೇಲೆ ಶಿವನ ಸಂಬಂಧವಾಗಿರುವ ಲಿಂಗಗಳು ಅಸಂಖ್ಯವಾಗಿರುವವು. ಪೃಥ್ವಿಯ ಮೇಲೆ ಅಷ್ಟೇ ಏಕೆ, ಸ್ವರ್ಗ ಪಾತಾಳ ಲೋಕಗಳಲ್ಲಿಯೂ ಅನೇಕ ಶಿವಲಿಂಗಗಳಿರುವವು. ಭೂಲೋಕದಲ್ಲಿ ಪ್ರಧಾನವಾಗಿರುವ ಲಿಂಗಗಳು ಯಾವುವೆಂದರೆ ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಲ, ಪರಮೇಶ್ವರ, ಕೇದಾರ, ಭೀಮಶಂಕರ, ವಿಶ್ವೇಶ, ತ್ರಯಂಬಕ, ವೈದ್ಯನಾಥ, ನಾಗೇಶ, ರಾಮೇಶ ಹಾಗೂ ಘಷ್ಮೇಶ. ಇವು 12 ಜ್ಯೋತಿರ್ಲಿಂಗಗಳು. ಇವುಗಳು ಪೂಜನದಿಂದ ಎಲ್ಲ ದುಃಖಗಳು ವಿನಾಶವಾಗುವುದಲ್ಲದೆ ಪರಲೋಕದಲ್ಲಿಯೂ ಮುಕ್ತಿ ನಿಶ್ಚಯವಾಗಿ ಲಭಿಸುವುದು. ಜನನ ಮರಣಗಳಿಂದ ಜನರು ದೂರವಾಗುವರು. ಇನ್ನು ಉಪಲಿಂಗಗಳೆಂದರೆ ಜ್ಯೋತಿರ್ಲಿಂಗವಾದ ಸೋಮೇಶ್ವರನಿಂದ ಅಂತಕೇಶಲಿಂಗ, ಮಲ್ಲಿಕಾರ್ಜುನನಿಂದ ರುದ್ರೇಶ್ವರಲಿಂಗ, ಮಹಾಕಾಲನಿಂದ ದುಗ್ಧೇಶಲಿಂಗ, ಬಿಂದು ಸರೋವರದಲ್ಲಿ ಅಹಂಕಾರದಿಂದ ಕರ್ದಮೇಶಲಿಂಗ, ಕೇದಾರೇಶ್ವರನಿಂದ ಭೂತೇಶಲಿಂಗ, ಭೀಮಶಂಕರನಿಂದ ಧೀಮೇಶ್ವರಲಿಂಗ, ನಾಗೇಶ್ವರನಿಂದ ಭೂತೇಶ್ವರಲಿಂಗ, ರಾಮೇಶ್ವರನಿಂದ ಗುಪ್ತೇಶ್ವರಲಿಂಗ ಹಾಗೂ ಘಷ್ಮೇಶ್ವರನಿಂದ ವ್ಯಾಘ್ರೇಶ್ವರಲಿಂಗ. ಈ ಪ್ರಕಾರ ಪ್ರಕಟವಾದ ಲಿಂಗಗಳು ಉಪಲಿಂಗಗಳೆಂದು ಹೇಳಲ್ಪಡುವವು. ಇನ್ನು ಇವೆಲ್ಲ ಪ್ರಸಿದ್ಧ ಲಿಂಗಗಳ ಹೊರತು ಇರುವ ಲಿಂಗಗಳನ್ನು ಕೂಡ ಶ್ರವಣ ಮಾಡಿರಿ ಎಂಬುದಾಗಿ ಸೂತರು ಋಷಿಗಳಿಗೆ ಹೇಳುತ್ತಾರೆ. ಪವಿತ್ರ ಗಂಗೆಯ ತೀರದಲ್ಲಿರುವ ಕಾಶೀನಗರವು ಲಿಂಗಮಯವಾಗಿರುವುದು. ಆದ್ದರಿಂದಲೇ ಆ ಕ್ಷೇತ್ರವು ಶಿವನ ನಿವಾಸ ಭೂಮಿ ಎನ್ನಿಸುವುದು. ಆ ಕಾಶಿ ಕ್ಷೇತ್ರ ಪ್ರದೇಶದಲ್ಲಿ ಕೃತ್ತಿವಾಸೇಶ್ವರ, ತಿಲಭಾಂಡೇಶ್ವರ, ದಶಾಶ್ವಮೇಧ, ಭೂತೇಶ್ವರ, ಬಟುಕೇಶ್ವರ, ಸೂರೇಶ್ವರ, ಸಿದ್ಧನಾಥೇಶ್ವರ, ದೂತೇಶ್ವರ, ಶೃಂಗೇಶ್ವರ, ವೈದ್ಯನಾಥ, ಜಾಪೇತ್ಸರ, ಗೋಪೇಶ್ವರ, ರಂಗೇಶ್ವರ, ವಾಮೇಶ್ವರ, ನಾಗೇಶ, ಕಾಮೇಶ, ವಿಮಲೇಶ್ವರ, ಸುರೇಶ, ಭಾಂಡೇಶ್ವರ, ಹುಂಕಾರೇಶ್ವರ, ಸುರೋಚನ, ಭೂತೇಶ್ವರ ಹಾಗೂ ಸಂಗೇಶ ಇವೆಲ್ಲ ಲಿಂಗಗಳು. ಇವಲ್ಲದೆ ರಾಮೇಶ್ವರ, ಕುಂಬೇಶ್ವರ, ನಂದೀಶ್ವರ, ಪುಂಜೀಶ್ವರ, ಕುಮಾರೇಶ್ವರ, ಸಿದ್ಧೇಶ್ವರ, ಸೋನೇಶ್ವರ, ಬ್ರಹ್ಮೇಶ್ವರ, ಸೋಮೇಶ್ವರ, ಭಾರದ್ವಾಜೇಶ್ವರ, ಶೂಲಟಂಕೇಶ್ವರ, ಮಾದೇಶ್ವರ ಮೊದಲಾದ ಲಿಂಗಗಳಿವೆ. ಅಯೋಧ್ಯೆಯಲ್ಲಿ ನಾಗೇಶ, ಭುವನೇಶ, ಲೋಕೇಶ, ಕಾಮೇಶ್ವರ, ನಾಗೇಶ್ವರ, ಶುಕ್ರೇಶ್ವರ, ನಟೇಶ್ವರ, ಕಪಾಲೇಶ್ವರ, ಸಕ್ರೇಶ್ವರ, ಭೌತಪಾಶೇಶ್ವರ, ಭೌಮೇಶ್ವರ, ಸೂರ್ಯೇಶ್ವರ, ನಂದೇಶ್ವರ, ನಾಕೇಶ್ವರ, ವಿಮಲೇಶ್ವರ, ಕಂಟಕೇಶ್ವರ, ಧುತಕೇಶ್ವರ, ಚಂದ್ರೇಶ್ವರ, ಸಿದ್ಧೇಶ್ವರ, ಅಂಧಕೇಶ್ವರ, ಬಿಲ್ವೇಶ್ವರ, ಶರಣೇಶ್ವರ, ಕರ್ದಮೇಶ, ಕೋಟೇಶ, ಆಚಲೇಶ, ನಾಗೇಶ್ವರ, ಅನಂತೇಶ್ವರ, ಯೋಗೇಶ್ವರ, ವೈದ್ಯನಾಥೇಶ್ವರ, ಕೋಟೇಶ್ವರ, ಸಪ್ತೇಶ್ವರ, ಭದ್ರೇಶ್ವರ, ಚಂಡೀಶ್ವರ ಹಾಗೂ ಸಂಗಮೇಶ್ವರ. ಈ ಮೇಲೆ ಹೇಳಿದ ಲಿಂಗಗಳೆಲ್ಲವೂ ಪೂರ್ವ ದಿಕ್ಕಿನಲ್ಲಿ ವಿರಾಜಮಾನವಾಗಿರುವವು. ಇನ್ನು ದಕ್ಷಿಣ ದಿಕ್ಕಿನಲ್ಲಿರುವ ಜ್ಯೋತಿರ್ಲಿಂಗಗಳನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂಬುದಾಗಿ ಸೂತರು ಅಲ್ಲಿ ನೆರೆದಂತಹ ಋಷಿಗಳಿಗೆ ಹೇಳುತ್ತಾರೆ. ಋಷಿಗಳೇ, ಚಿತ್ರಕೂಟದಲ್ಲಿಯ ಬ್ರಹ್ಮಪುರಿಯಲ್ಲಿ ಬ್ರಹ್ಮನು ಮತ್ತಗಜೇಂದ್ರ ಎಂಬ ಹೆಸರಿನ ಲಿಂಗವನ್ನು ಸ್ಥಾಪಿಸಿದನು. ಅದರ ಪೂರ್ವ ನಿಟ್ಟಿಗೆ ಕೋಟೇಶ ಎಂಬ ಹೆಸರಿನ ಲಿಂಗವಿದೆ. ಗೋದಾವರಿಯ ಪಶ್ಚಿಮದಲ್ಲಿ ಪಶುಪತಿ ಎಂಬ ಹೆಸರಿನ ಲಿಂಗವಿರುವುದು ಮತ್ತು ದಕ್ಷಿಣದಲ್ಲಿ ಅತ್ರೀಶ್ವರ ಎಂಬ ಹೆಸರಿನ ಲಿಂಗವಿದೆ. ಈ ಲಿಂಗದ್ವಾರದಿಂದ ಸಾಕ್ಷಾತ್ ಶಂಕರನು ತನ್ನ ಅಂತಕ ಸ್ವರೂಪ ಧರಿಸಿ ಅವೃಷ್ಟಿ ಸಮಯದಲ್ಲಿ ಮಾನವ ಪ್ರಾಣಿಗಳನ್ನೆಲ್ಲ ಜೀವದಾನ ನೀಡಿ ಸಲಹಿದ ಎಂಬ ಕಥೆಯು ಪ್ರಸಿದ್ಧವಿರುವುದು. ಮಳೆ ಬೀಳದ ಆ ಕಾಲದಲ್ಲಿ ಶಿವನ ಅಂಶೀಭೂತ ಅತ್ರಿಮುನಿಯು 54 ವರ್ಷ ಪರ್ಯಂತ ಧ್ಯಾನಮಗ್ನನಾಗಿದ್ದನು. ಆದರೆ ಅದುವರೆಗೂ ಮಳೆಯಾಗಲಿಲ್ಲ. ಹಿಂದಿನಿಂದ ಅನಸೂಯೆಯು ನಿರಾಹಾರ ಸೇವೆ ಹಾಗೂ ಮುನಿಯ ಧ್ಯಾನದಲ್ಲಿ ಆಶ್ರಿತೆಯಾದುದರಿಂದ ಅಲ್ಲಿ ವರ್ತಿಸಿದ ಆಶ್ಚರ್ಯವನ್ನು ನಿಮಗೆ ತಿಳಿಸುವೆನು ಎಂಬುದಾಗಿ ಸೂತ ಪುರಾಣಿಕರು ಅತ್ರಿ ಅನಸೂಯೆಯರ ಕುರಿತು ಈ ರೀತಿಯಾಗಿ ಹೇಳುತ್ತಾರೆ.
ಅತ್ರಿ ಋಷಿಯು 54 ವರ್ಷಗಳ ಸಮಾಧಿಯಿಂದ ಪರಾವೃತ್ತ ಹೊಂದಿದ ನಂತರ ಅವರು ನನಗೆ ನೀರು ಕೊಡು ಎಂದು ಅನಸೂಯೆಯನ್ನು ಕೇಳಿದರು. ಕೂಡಲೇ ಅನಸೂಯೆಯು ನೀರನ್ನು ಶೋಧಿಸುತ್ತಾ ವನಾರಣ್ಯಗಳನ್ನು ಸಂಚರಿಸಿದಳು. ಹಾಗೂ ಹೀಗೂ ನೀರನ್ನು ಹುಡುಕುತ್ತಾ ಹೋಗುತ್ತಿರುವಾಗ ಗಂಗಾ ನದಿಯು ಆ ಅನಸೂಯೆಯನ್ನು ಬೆಂಬಲಿಸಿ ಬರುತ್ತಿತ್ತು. ಕೆಲ ದೂರ ಹೋದ ಮೇಲೆ ಗಂಗೆಯು ಅನಸೂಯೆಯನ್ನು ಕುರಿತು, ದೇವಿ, ನೀನೆಲ್ಲಿ ಇರುವೆ? ನಾನು ನಿನಗೆ ಪ್ರಸನ್ನವಾಗಿರುವೆ. ನಾನು ಗಂಗೆಯು ನಿನ್ನ ಆಜ್ಞೆಯನ್ನು ಪಾಲಿಸುವುದಕ್ಕೆ ಸಿದ್ಧಳಿರುವೆನು. ನಿನ್ನ ಇಚ್ಛೆಯೇನು ಎಂದು ನುಡಿದು ಗಂಗೆಯು ಅನಸೂಯೆಯ ಮುಂದೆ ನಿಲ್ಲಲು ಅನಸೂಯೆಯು ಮೊದಲು ನನಗೆ ನೀರನ್ನು ಕೊಡು ಎಂದು ಬೇಡಿಕೊಂಡಳು. ಆಗ ಗಂಗೆಯು, ಒಳ್ಳೆಯದು, ನೀನು ಇಲ್ಲಿ ಒಂದು ತೆಗ್ಗನ್ನು ತೋಡು ಎಂದು ಹೇಳಲು ಅನಸೂಯೆಯು ಅದರಂತೆ ಮಾಡಿದಳು. ಆಗ ಗಂಗೆಯು ಆ ತೆಗ್ಗಿನಲ್ಲಿ ಪ್ರವೇಶಳಾಗಿ ಜಲಸ್ವರೂಪದಿಂದ ಕಾಣಿಸಿಕೊಂಡಳು. ಅನಸೂಯೆಗೆ ಬಲು ಆಶ್ಚರ್ಯವಾಯಿತು. ಕೂಡಲೇ ಅವಳು ಅದರಲ್ಲಿಯ ನೀರನ್ನು ತುಂಬಿಸಿಕೊಂಡಳು ಹಾಗೂ ಆ ದಿವ್ಯರೂಪದ ಗಂಗೆಯ ಜಲವನ್ನೊಯ್ದು ಅತ್ರಿ ಋಷಿಗೆ ಕೊಟ್ಟಳು. ಋಷಿಯು ಚಕಿತನಾಗಿ ಈ ಜಲವೆಂತು ದೊರಕಿತು ಎಂದು ಕೇಳಲು ಅನಸೂಯೆಯು, ಭಗವಾನ್ ಶಂಕರನ ಕೃಪೆಯಿಂದಲೂ ನಿಮ್ಮ ಸುಕೃತದಿಂದಲೂ ಗಂಗೆಯು ತಾನಾಗಿ ಈ ಜಲದಾನ ಮಾಡಿದಳು ಎಂದು ಹೇಳಿದಳು. ಅದನ್ನು ಕೇಳಿ ಋಷಿಯು ಅನಸೂಯೆಯ ಹೇಳಿಕೆಯನ್ನು ಸತ್ಯವೆಂದು ನಂಬಲಿಲ್ಲ. ಆಗ ಅವಳು ಆ ಋಷಿಯನ್ನು ತನ್ನ ಸಂಗಡ ಕರೆದೊಯ್ದು ಗಂಗೆಯು ಪ್ರಾದುರ್ಭವಿಸಿದ ತೆಗ್ಗನ್ನು ತೋರಿಸಿದಳು. ಋಷಿಯು ನೋಡಿ ಆಶ್ಚರ್ಯ ಹೊಂದಿದನು. ಗಂಗೆಯನ್ನು ಸ್ತುತಿಸಿ ಸ್ನಾನ ಮಾಡಿದನು. ಅನಸೂಯೆಯು ಸ್ನಾನ ಮಾಡಿದಳು. ಅವರಿಬ್ಬರ ನಿತ್ಯಕರ್ಮ ಮುಗಿದ ಮೇಲೆ ಗಂಗೆಯು ಅವರನ್ನು ಕುರಿತು, ಇನ್ನೂ ನನ್ನ ಸ್ಥಾನಕ್ಕೆ ಹೋಗಲು ಅಪ್ಪಣೆ ಕೊಡಿ ಎಂದೆನ್ನಲು ಅನಸೂಯೆಯು, ನೀನು ಇದೇ ತಪೋವನದಲ್ಲಿ ನಿರಂತರ ವಾಸವಾಗಿರಬೇಕು ಎಂದು ಮತ್ತೆ ಮತ್ತೆ ಕೈಮುಗಿದು ಪ್ರಾರ್ಥಿಸಿದಳು. ಅತ್ರಿ ಮಹರ್ಷಿಯು ಬಹುಪರಿಯಿಂದ ಸ್ತುತಿಸಿದನು. ಆಗ ಗಂಗೆಯು ಅನಸೂಯೆಯನ್ನು ಕುರಿತು, ನಿನ್ನ ಪತಿಯಾದ ಈ ಋಷಿಯು ಎಷ್ಟೋ ವರ್ಷ ಶಿವಪೂಜನ ಮಾಡಿರುವನು. ಇವನ ಒಂದು ವರ್ಷದ ಶಿವಪೂಜನದ ಫಲವನ್ನು ನನಗೆ ನೀಡಿದರೆ ಮಾತ್ರ ನಾನು ನಿರಂತರ ಇಲ್ಲಿಯೇ ಇರುವೆನು ಎಂದೆನ್ನಲು ಪತಿವ್ರತೆಯಾದ ಅನಸೂಯೆಯು ಗಂಗಾದೇವಿಗೆ ಋಷಿಯು ಮಾಡಿದ ಶಿವಪೂಜನದ ಒಂದು ವರ್ಷದ ಪುಣ್ಯವನ್ನು ನೀಡಿದಳು. ಅನಸೂಯೆಯ ಮಹಾನತೆಯನ್ನು ಕಂಡು ಮಹಾದೇವನು ಪ್ರಸನ್ನನಾಗಿ ಅಲ್ಲಿಯೇ ಪಾರ್ಥಿವ ಲಿಂಗದಿಂದ ಪ್ರಕಟನಾದನು. ಅವನು ಅನಸೂಯೆಯನ್ನು ಕುರಿತು ವರ ಕೊಡಲು ಸಿದ್ಧನಾದನು. ಅನಸೂಯೆಯ ಬಯಕೆಯಂತೆ ಶಿವ ಪಾರ್ವತಿಯರು ಗಂಗೆಯು ಆ ಸ್ಥಾನದಲ್ಲಿಯೇ ವಾಸವಾದರು. ಶಿವನ ಆ ಲಿಂಗವೇ ಮುಂದೆ ಅತೀಶ್ವರ ಎಂಬ ಹೆಸರಿನಿಂದ ರೂಢವಾಯಿತು. ಗಂಗೆಯು ಆ ತೆಗ್ಗಿನಲ್ಲಿ ತನ್ನ ಮಾಯೆಯಿಂದ ಸ್ಥಿತಳಾದುದರಿಂದ ಆ ಸಣ್ಣ ತೆಗ್ಗಿನಿಂದ ಬಿಟ್ಟು ಬಿಡದೆ ಪ್ರವಹಿಸುವ ಗಂಗೆಗೆ ಅಂದಿನಿಂದ ಮಂದಾಕಿನಿ ಎಂಬ ಹೆಸರು ಪ್ರಸಿದ್ಧವಾಯಿತು.
ಹಿಂದಿನಿಂದ ಸಮಸ್ತ ಋಷಿಗಳು ತಮ್ಮ ತಮ್ಮ ಪತ್ನಿ ಪರಿವಾರ ಸಹಿತ ಅನಾವೃಷ್ಟಿ ಪ್ರದೇಶವನ್ನು ಬಿಟ್ಟು ಬಂದು ಆ ಗಂಗೆಯ ಪ್ರದೇಶದಲ್ಲಿಯೇ ಬಂದು ಇರಹತ್ತಿದರು. ಹಾಗೂ ಗೋಧಿ ಅಕ್ಕಿಗಳನ್ನು ಬೆಳೆದು ಅವುಗಳಿಂದ ಹೋಮ ಹವನ ನಡೆಸಿದರು. ಅವರು ಮಾಡುವ ಕರ್ಮಗಳಿಂದ ಮೋಡಗಳು ಸಂತುಷ್ಟವಾಗಿ ಮಳೆ ಸುರಿಸ ಹತ್ತಿದವು. ಅದರಿಂದ ಜಗತ್ತಿನಲ್ಲೆಲ್ಲ ಆನಂದ ಉಂಟಾಗ ಹತ್ತಿತು. ಈ ಅತ್ರೇಶ್ವರ ಮಹಾತ್ಮೆಯು ಎಲ್ಲ ಮನೋರಥಗಳನ್ನು ಪೂರೈಸುವುದಲ್ಲದೆ ಭಕ್ತಿ ಸುಖಗಳನ್ನು ವರ್ಧನೆಗೊಳಿಸುವುದು ಎಂಬುದಾಗಿ ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸುತ್ತಾರೆ. ಆ ಬಳಿಕ ಇದೇ ಪ್ರಕಾರ ಕಲಿಂಜರ ಪರ್ವತದ ಮೇಲೆ ನೀಲಕಂಠ ಮಹೇಶ್ವರನು ಲಿಂಗರೂಪದಿಂದ ಪ್ರಸಿದ್ಧ ನಿರ್ವನು. ಅಲ್ಲಿರುವ ನೀಲಕಂಠ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಶಿಸುವವು. ಅದರಂತೆ ರೇವಾ ನದಿಯ ತೀರದ ಮೇಲೆ ಅಸಂಖ್ಯ ಲಿಂಗಗಳಿವೆ. ರೇವಾ ನದಿಯು ಸ್ವತಃ ಶಿವಸ್ವರೂಪವಾಗಿರುವುದು. ಆ ನದಿಯಲ್ಲಿಯ ಪಾಷಾಲಗಳೆಲ್ಲವೂ ಶಿವಸ್ವರೂಪಗಳೇ. ಅದೇ ಪ್ರಕಾರ ಅತ್ರೇಶ್ವರ, ಪರಮೇಶ್ವರ, ರಾಮೇಶ, ಕುಮಾರೇಶ್ವರ, ಪುಂಡರೀಕೇಶ್ವರ, ಮಂಡಕೇಶ್ವರ ಹಾಗೂ ತೀಕ್ಷ್ಣೇಶ ಇವೆಲ್ಲ ಲಿಂಗಗಳು ಅಲ್ಲಿ ಇರುವವು. ನರ್ಮದೆಯ ತೀರದಲ್ಲಿ ದುಂದುರೇಶ್ವರ, ಶೂಲೇಶ್ವರ, ಕುಂಭೇಶ್ವರ, ಕುಮಾರೇಶ್ವರ, ಸೋಮೇಶ್ವರ ಈ ಹೆಸರಿನ ಲಿಂಗಗಳಿವೆ. ಈ ಮೇಲಿನ ಎಲ್ಲ ಲಿಂಗಗಳಲ್ಲಿ ರೇವಾ ನದಿಯ ತೀರದ ನಂದಿಕೇಶ್ವರ ಲಿಂಗದ ಮಹಾತ್ಮೆಯು ಹೆಚ್ಚಿನದು. ಅದಕ್ಕಾಗಿ ವರ್ತಿಸಿದ ಕಥೆಯು ಇಂತಿರುವುದು ಎಂಬುದಾಗಿ ಸೂತ ಪುರಾಣಿಕರು ಈ ರೀತಿ ಅದರ ಮಹಿಮೆಯನ್ನು ತಿಳಿಸುತ್ತಾರೆ. ರೇವಾ ನದಿ ತೀರದ ಕರ್ಣಕಿ ಎಂಬ ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನು ತನ್ನ ಹೆಂಡತಿಯನ್ನು ಇಬ್ಬರು ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಕಾಶಿ ಯಾತ್ರೆಗೆ ಹೋದನು. ಸ್ವಲ್ಪ ದಿನಗಳಲ್ಲಿಯೇ ಆ ಬ್ರಾಹ್ಮಣನು ಅಲ್ಲಿಯೇ ಮರಣ ಹೊಂದಿದನು. ತಂದೆಯು ಮೃತ ಹೊಂದಿದ ವಾರ್ತೆ ಕೇಳಿ ಇಬ್ಬರು ಮಕ್ಕಳು ಅವನ ಉತ್ತರ ಕ್ರಿಯಾದಿಗಳನ್ನು ಮಾಡಿದರು. ಮುಂದೆ ಕೆಲ ದಿವಸಗಳಲ್ಲಿ ಆ ಬ್ರಾಹ್ಮಣ ಪತ್ನಿಯು ಬೇನೆಯಿಂದ ಮರಣೋನ್ಮುಖಳಾದಳು. ಮರಣಪೂರ್ವದಲ್ಲಿ ಅವಳು ತನ್ನ ಮಕ್ಕಳನ್ನು ಕುರಿತು, ಕಾಶಿಗೆ ಹೋಗಬೇಕೆಂದು ನಾನು ಹಂಬಲಿಸಿದ್ದೆನು. ನನ್ನ ಆ ಇಚ್ಛೆ ಕೈಗೂಡಲಿಲ್ಲ. ಇನ್ನು ಅಲ್ಪಾವಧಿಯಲ್ಲಿ ನನ್ನ ಇಹಜನ್ಮದ ಯಾತ್ರೆ ಮುಗಿಯುವುದಿದೆ. ನನ್ನ ಮರಣೋತ್ತರ ನನ್ನ ಅಸ್ಥಿಗಳನ್ನು ಗಂಗೆಗೆ ಹಾಕಬೇಕು ಎಂದು ಕೇಳಿಕೊಂಡಳು. ಮಕ್ಕಳು ಅದಕ್ಕೆ ಒಪ್ಪಿಕೊಂಡು ಆಕೆಯು ಸತ್ತ ಮೇಲೆ ಅದರಂತೆ ಮಾಡಿದರು. ಮೃತ ತಾಯಿಯ ಅಸ್ಥಿಗಳೊಂದಿಗೆ ಹಿರಿಯ ಮಗ ಸಂವಾದನೆಂಬವನು ಕಾಶಿಗೆ ಹೋದನು. ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಇಳಿದುಕೊಂಡನು. ಒಂದು ದಿನದ ರಾತ್ರಿಯಲ್ಲಿ ಆ ಬ್ರಾಹ್ಮಣನ ಮನೆಯಲ್ಲಿ ಒಂದು ಆಶ್ಚರ್ಯಕರವಾದ ಘಟನೆಯು ನಡೆಯಿತು.
ಈ ಬ್ರಾಹ್ಮಣ ಕುಮಾರನು ಇಳಿದುಕೊಂಡ ಬ್ರಾಹ್ಮಣನ ಮನೆಯ ಅಂಗಳದಲ್ಲಿ ಒಂದು ಆಕಳನ್ನು ಕರುಸಹಿತ ಬಂಧಿಸಿದ್ದರು. ಆ ದಿನ ಕರು ಇದ್ದರೂ ಆಕಳ ಸಾಯಂಕಾಲ ಹಿಂಡಲಿಲ್ಲ. ಬ್ರಾಹ್ಮಣನು ಹೆಂಡತಿಯಿಂದ ಕೂಡಿಕೊಂಡು ಕರುವಿಗೆ ಅದರ ತಾಯಿಯ ಮೊಲೆಯುಣ್ಣಿಸದೆ ಆಕಳ ಮೊಲೆಯಲ್ಲಿಯೇ ಎಲ್ಲ ಹಾಲನ್ನು ಹಿಂಡಿದನು. ಹಿಂಡಿದ ಮೇಲೂ ಕರುವನ್ನು ಮೊಲೆಯುಣ್ಣಲು ಬಿಡಲಿಲ್ಲ. ಆ ಮೂಲಕವಾಗಿ ಆಕಳು ಒಂದೇ ಸಮನೆ ಒದರ ಹತ್ತಿತು. ಆಗ ಕರು ತಾಯಿಯನ್ನು ಕುರಿತು ದುಃಖಿಸಬೇಡ ಎಂದು ಹೇಳಿಕೊಂಡಳು. ಅದನ್ನು ಕೇಳದೆ ಆಕಳು ನಾಳಿನ ಬೆಳಗ್ಗಿನಲ್ಲಿ ಆ ಬ್ರಾಹ್ಮಣನನ್ನು ನನ್ನ ಕೋಡುಗಳಿಂದ ಇರಿದುಕೊಳ್ಳುವ ತನ್ನ ನಿರ್ಧಾರವನ್ನು ಕರುವಿಗೆ ತಿಳಿಸಿತು. ಕರುವು ಪರಿಪರಿಯಿಂದ ತಾಯಿಗೆ ಬ್ರಹ್ಮಹತ್ಯೆ ಮಾಡಬಾರದೆಂದು ಬೋಧಿಸಿತು. ಆದರೂ ಆಕಳು ಕೇಳಲಿಲ್ಲ. ಒಂದು ವೇಳೆ ಬ್ರಹ್ಮಹತ್ಯೆಯ ದೋಷ ಒದಗಿದರೂ ಅದನ್ನು ಇದೇ ಸ್ಥಾನದಲ್ಲಿ ಕಳೆದುಕೊಳ್ಳುವೆನು ಎಂದು ಹೇಳಲು ಕರುವು ಸುಮ್ಮನಾಯಿತು. ಅಂಗಳದಲ್ಲಿ ಕಟ್ಟಿದ ತಾಯಿ ಹಾಗೂ ಕರು ಇವುಗಳ ಸಂಭಾಷಣೆಯನ್ನು ಅಲ್ಲಿಯೇ ಮಲಗಿದ್ದ ಸುವಾದ ಬ್ರಾಹ್ಮಣನು ಕೇಳಿ ಕೌತುಕಗೊಂಡನು. ಅವನು ತನ್ನಲ್ಲಿ ನಾಳಿನ ದಿನ ಈ ಘಟನೆಯನ್ನು ನೋಡಿ ಹೋಗುವ ಹಾಗೂ ಬ್ರಹ್ಮಹತ್ಯೆಯನ್ನು ವಿನಾಶ ಮಾಡುವ ಆ ಸ್ಥಾನವನ್ನು ಕಾಣುವ ನಿಶ್ಚಯ ಮಾಡಿದನು. ಮರುದಿನ ಬೆಳಗಾಯಿತು. ಆ ಬ್ರಾಹ್ಮಣನು ಎದ್ದು ಬಂದು ಸುವಾದನನ್ನು ಮುಂದೆ ಪ್ರಯಾಣ ಮಾಡಲು ತೆರಳುವುದಕ್ಕೆ ಹೇಳಿದನು. ಸುವಾದನು ಇನ್ನೂ ಕೆಲ ಹೊತ್ತು ಇಲ್ಲಿಯೇ ಇರುವ ತನ್ನ ವಿಚಾರವನ್ನು ತಿಳಿಸಿದನು. ಮುಂದೆ ಬ್ರಾಹ್ಮಣ ಪತ್ನಿಯು ತನ್ನ ಮಗನೊಂದಿಗೆ ಆಕಳ ಸನಿಹಕ್ಕೆ ಹೋಗಿ ಅದನ್ನು ಹಿಂಡಿಕೊಳ್ಳಲು ಅನುವಾದಳು. ಅಷ್ಟರಲ್ಲಿ ಆಕಳು ಆ ಬ್ರಾಹ್ಮಣ ಕುಮಾರನನ್ನು ಇರಿದು ಪ್ರಾಣಾಂತಿಕ ವೇದನೆಯನ್ನುಂಟು ಮಾಡಿತು. ಬ್ರಾಹ್ಮಣತಿಯು ಮಗನ ಸ್ಥಿತಿ ನೋಡಿ ಆಕ್ರೋಶ ಹತ್ತಿದಳು. ಅದನ್ನು ಕೇಳಿ ಬ್ರಾಹ್ಮಣನು ಓಡುತ್ತಾ ಅಲ್ಲಿಗೆ ಬಂದನು. ಅವನು ಒಮ್ಮೆ ಆಕಳಿನ ಮೇಲೆ ಸಿಟ್ಟಾದನು. ಆಗಲೇ ಅದನ್ನು ಮನೆಯಿಂದ ಹೊರಕ್ಕೆ ತಳ್ಳುವ ವಿಚಾರದಿಂದ ಕಣ್ಣಿಯಿಂದ ಬಿಚ್ಚಿ ಹೊರಕ್ಕೆ ಬಿಟ್ಟನು. ನಿಜವಾಗಿಯೂ ಆ ಆಕಳು ಬಿಳಿಯ ಬಣ್ಣದ್ದು. ಬ್ರಾಹ್ಮಣನು ಹೊರಗೆ ಒಯ್ಯಲು ಅದು ಕಪ್ಪು ಬಣ್ಣದ್ದಾಯಿತು. ಆ ಆಕಳಿನ ಮೇಲೆ ಬ್ರಹ್ಮಹತ್ಯೆಯ ಪಾಪವು ಕುಳಿತಿದ್ದಿತು. ಅದು ಹಾಗೆಯೇ ಮುಂದೆ ಒಂದು ಸ್ಥಾನಕ್ಕೆ ಹೋಯಿತು. ಸುವಾದನು ಅದನ್ನು ಬೆಂಬಲಿಸಿ ಅದೇ ಸ್ಥಾನಕ್ಕೆ ಹೋದನು. ಅಲ್ಲಿಗೆ ಹೋದ ಮೇಲೆ ಆ ಆಕಳಿನ ಬ್ರಹ್ಮಹತ್ಯೆಯ ದೋಷ ಹೋಗಿ ಅದು ಮೊದಲಿನಂತೆ ಬೆಳ್ಳಗಾಯಿತು ಹಾಗೂ ಹಿಂತಿರುಗಿ ಬ್ರಾಹ್ಮಣನ ಮನೆಗೆ ಬಂದಿತು. ಸುವಾದನು ಇವೆಲ್ಲವನ್ನು ಕಣ್ಣಾರೆ ಕಂಡನು. ಬ್ರಹ್ಮಹತ್ಯೆಯ ನಿವಾರಕವಾದ ಆ ನಂದಿಕೇಶ್ವರ ತೀರ್ಥದಲ್ಲಿ ತನ್ನ ತಾಯಿಯ ಅಸ್ಥಿಗಳನ್ನು ಹಾಕಿ ತನ್ನ ಗ್ರಾಮಕ್ಕೆ ಹಿಂತಿರುಗಿದನು ಎಂಬುದಾಗಿ ಸೂತ ಪುರಾಣಿಕರು ನಂದಿಕೇಶ್ವರ ಲಿಂಗದ ಮಹಿಮೆಯನ್ನು ವಿವರಿಸುತ್ತಾರೆ.
ಆ ಬಳಿಕ ಮುಂದುವರಿಯುತ್ತಾ, ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನಿಗೆ ಋಷಿಕಾ ಎಂಬ ಒಬ್ಬ ಮಗಳಿದ್ದಳು. ಆಕೆಯ ವಿವಾಹವಾದ ಕೆಲ ದಿನಗಳಲ್ಲಿ ಅವಳಿಗೆ ವೈಧವ್ಯ ಪ್ರಾಪ್ತವಾಯಿತು. ಮುಂದೆ ಅವಳು ಶಿವವ್ರತವನ್ನು ಧಾರಣೆ ಮಾಡಿ ವಿಧವಾ ಧರ್ಮ ಪಾಲಿಸ ಹತ್ತಿದಳು. ಅದಕ್ಕಾಗಿ ಅವಳು ತಪಸ್ಸನ್ನು ಕೈಗೊಂಡು ಒಂದು ವನದಲ್ಲಿ ಇರಹತ್ತಿದಳು. ಆ ಸಮಯದಲ್ಲಿ ಮಾಯಾವಿ ಎಂಬ ಹೆಸರಿನ ಒಬ್ಬ ರಾಕ್ಷಸನು ಆ ಋಷಿಕೆಯ ತಪಸ್ಸು ಮಾಡುತ್ತಿರುವಲ್ಲಿಗೆ ಹೋದನು. ಆಕೆಯ ಸುಸ್ವರೂಪಕ್ಕೆ ಮೋಹಿಸಿ ಆಕೆಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದನು. ಆದರೆ ಶಿವಭಕ್ತೆಯಾದ ಅವಳೆದುರು ಅವನ ಆಟ ಸಾಗಲಿಲ್ಲ. ಶಿವನು ಅವಳ ಧರ್ಮರಕ್ಷಣೆಗಾಗಿ ಪ್ರಕಟನಾಗಿ ಆ ದೈತ್ಯನನ್ನು ವಧೆ ಮಾಡಿದನು. ಹಾಗೂ ಆ ಋಷಿಕೆಯ ಆಶೆಯಂತೆ ಅವಳಲ್ಲಿ ಅವಿನಾಶಿಯಾದ ಭಕ್ತಿಯುಂಟಾಗುವಂತೆ ಕೃಪೆ ಮಾಡಿದನು. ಹಾಗೂ ಅಂದಿನಿಂದ ಶಿವನು ತಾನು ಅಲ್ಲಿಯೇ ನಂದಿಕೇಶ ಎಂಬ ಹೆಸರಿನ ಲಿಂಗದಿಂದ ಪ್ರಸ್ಥಾಪಿತನಾಗಿ ಜಗತ್ಪ್ರಸಿದ್ಧನಾದನು. ವೈಶಾಖ ಶುದ್ಧ ಸಪ್ತಮಿಯಲ್ಲಿ ಈ ನಂದಿಕೇಶನನ್ನು ಅರ್ಚಿಸುವುದು ಬ್ರಹ್ಮಹತ್ಯೆಯ ದೋಷದಿಂದ ಮುಕ್ತವಾಗುವರು ಎಂಬ ಪ್ರತೀತಿ ಈಗಲೂ ಇದೆ ಎಂಬುದಾಗಿ ಸೂತರು ಋಷಿಗಳಿಗೆ ಬೋಧಿಸಿದರು. ಒಂದು ಬಾರಿ ರತ್ನಮಾಲಾಗಿರಿಯಲ್ಲಿ ದೂಷಣ ಎಂಬ ಹೆಸರಿನ ರಾಕ್ಷಸನು ಅಧರ್ಮದಿಂದ ಸುತ್ತಲೆಲ್ಲ ಹಾವಳಿ ನಡೆಸಿದನು. ಪ್ರಜೆಗಳೆಲ್ಲ ಬಹಳ ಹೈರಾಣಾದರು. ಹೀಗೆ ಹಾವಳಿ ಮಾಡುತ್ತಾ ಆ ರಾಕ್ಷಸನು ಅವಂತಿಕೆಯ ಮೇಲೆ ದಾಳಿ ಮಾಡಿದನು. ಬ್ರಾಹ್ಮಣ ಪುತ್ರರೆಲ್ಲ ಶಿವಪೂಜೆ ಮಾಡುವುದಕ್ಕಾಗಿ ಹೊರಟಾಗ ಆ ರಾಕ್ಷಸನಿಂದ ವಿಘ್ನವಾಗ ಹತ್ತಿತು, ಧರ್ಮಕ್ಕೆ ಹ್ರಾಸ ಒದಗ ಹತ್ತಿತು. ಆಗ ಪ್ರಜೆಗಳೆಲ್ಲರೂ ಆ ಬ್ರಾಹ್ಮಣ ಪುತ್ರರಿಗೆ ಮೊರೆಯಿಟ್ಟರು. ಅವರು ಕೇವಲ ಶಿವಪೂಜೆಯಲ್ಲಿಯೇ ಮಗ್ನರಾಗಿ ಧ್ಯಾನಸ್ಥರಾಗಿ ಕುಳಿತಿರಲು ಶಿವನು ಮಹಾಕಾಲ ಸ್ವರೂಪದಿಂದ ಪ್ರಕಟನಾಗಿ ದೂಷಣ ರಾಕ್ಷಸನನ್ನು ಅವನ ದೈತ್ಯ ಸೇನೆಯನ್ನು ನಿರ್ನಾಮ ಮಾಡಿದನು. ಅಂದಿನಿಂದ ಆ ಸ್ಥಾನದಲ್ಲಿ ಶಿವನು ಮಹಾಕಾಲ ಜ್ಯೋತಿರ್ಲಿಂಗ ಸ್ವರೂಪದಿಂದ ಸಂತಿಷ್ಠನಾದನು. ಈ ಪ್ರಕಾರ ಸೂತರು ಋಷಿಗಳಿಗೆ ಮಹಾಕಾಲ ಜ್ಯೋತಿರ್ಲಿಂಗದ ಉತ್ಪತ್ತಿ ಹೇಳಿದುದಲ್ಲದೆ ಉಜ್ಜಯಿನಿಯ ಚಂದ್ರಸೇನ ರಾಜನ ನಂದಕುಮಾರ ಕಥೆಯನ್ನು, ಕೃಷ್ಣ ಅವತಾರ ಪೂರ್ವದ ಕಥೆಯನ್ನು ಕೇಳಿ ಮಹಾಕಾಲೇಶ್ವರ ಜ್ಯೋತಿರ್ಲಿಂಗದ ಮಹಾತ್ಮೆಯನ್ನು ಸರಾಗವಾಗಿ ಹೇಳುತ್ತಾರೆ. ಆ ಬಳಿಕ ಸೂತ ಪುರಾಣಿಕರು ಋಷಿಗಳಿಗೆ ಒಂದಾನೊಂದು ಕಾಲದಲ್ಲಿ ನಾರದ ಮಹರ್ಷಿಯು ಗೋಕರ್ಣಕ್ಕೆ ಹೋಗಿ ಅಲ್ಲಿಯ ಗೋಕರ್ಣ ತೀರ್ಥಸ್ನಾನ ಮಾಡಿ ಗೋಕರ್ಣನಾಥನಿಗೆ ಪೂಜೆ ಮಾಡಿದನು. ನಂತರ ವಿಂಧ್ಯಗಿರಿಗೆ ಹೋಗಿ ಅಲ್ಲಿ ಶಿವಪೂಜೆಯನ್ನು ಮಾಡಿದನು. ನಾರದರು ಬಂದು ತನ್ನಲ್ಲಿ ಶಿವಪೂಜೆ ಮಾಡಿದರಿಂದ ವಿಂಧ್ಯನಿಗೆ ಬಹಳ ಗರ್ವ ಬಂದಿತು. ಅವನು ಮನುಷ್ಯ ರೂಪದಿಂದ ನಾರದರ ಮುಂದೆ ನಿಂತನು. ತನ್ನ ಅಹಮನ್ಯತೆಯನ್ನು ಪ್ರಕಟಿಸಿದನು. ಅದನ್ನು ಕಂಡು ನಾರದನು, ಎಲೈ ವಿಂಧ್ಯನೇ, ಸುಮೇರು ಪರ್ವತವು ನಿನ್ನಕ್ಕಿಂತಲೂ ಅತ್ಯುನ್ನತವಾಗಿರುವುದಲ್ಲದೆ ದೇವತೆಗಳಿಗೆ ಆವಾಸ ಸ್ಥಾನವಾಗಿದೆ. ಆ ಪರ್ವತದ ಮುಂದೆ ನಿನ್ನ ಗೌರವೋನ್ನತೆಗಳು ಎಷ್ಟು ಮಾತ್ರವೂ ಸರಿಯಾಗವು ಎಂದು ಹೇಳಿದರು. ನಾರದರಾಡಿದ ಮಾತು ವಿಂಧ್ಯಗಿರಿಯ ಮನಸ್ಸಿಗೆ ಖಿನ್ನತೆಯನ್ನುಂಟು ಮಾಡಿತು. ತನ್ನನ್ನು ತಾನು ಧಿಕ್ಕರಿಸಿಕೊಳ್ಳ ಹತ್ತಿತು. ತಾನು ಸುಮೇರುಗಿರಿಯನ್ನು ಸರಿಗಟ್ಟಿಸಿಕೊಳ್ಳುವ ಹವಣಿಕೆ ತಾಳಿತು. ಅದಕ್ಕಾಗಿ ಅದು ಶಂಕರನಿಗೆ ಶರಣಾಗತವಾಯಿತು ಹಾಗೂ ಪ್ರೇಮದಿಂದ ಶಂಕರನ ಓಂಕಾರ ರೂಪದ ಪಾರ್ಥಿವ ಮೂರ್ತಿಯನ್ನು ಮಾಡಿಕೊಂಡು ಪೂಜಿಸ ಹತ್ತಿತು. ಶಿವನು ವಿಂಧ್ಯನ ತಪಸ್ಸಿಗೆ ಮೆಚ್ಚಿ ಅವರ ಮನೋರಥವನ್ನು ಪೂರ್ಣವಾಗುವಂತೆ ವರ ನೀಡಿದನು. ಹಾಗೂ ಶಿವನು ಅಲ್ಲಿಯೇ ಓಂಕಾರ ಹಾಗೂ ಪ್ರಣವ ಈ ಹೆಸರುಗಳಿಂದ ಸರ್ವಕಾಲವೂ ಇರಹತ್ತಿದನು. ಆ ಸ್ಥಾನದಲ್ಲಿ ಸಂತಿಷ್ಠ ಜ್ಯೋತಿರ್ಲಿಂಗವೇ ಓಂಕಾರಲಿಂಗವೆಂದು ಪ್ರಸಿದ್ಧವಾಯಿತು. ಒಂದಾನೊಂದು ಕಾಲದಲ್ಲಿ ನರನಾರಾಯಣರು ಭದ್ರಿಕಾ ಎಂಬ ಗ್ರಾಮದಲ್ಲಿ ಹೋಗಿ ಪಾರ್ಥಿವ ಪೂಜೆಯನ್ನು ಮಾಡಲಾರಂಭಿಸಿದರು. ಅವರ ಪ್ರಾರ್ಥನೆಯನ್ನು ಮನ್ನಿಸಿ ಶಿವನು ಅಲ್ಲಿಯೇ ಪ್ರಕಟನಾದನು ಹಾಗೂ ಪ್ರಸನ್ನನಾಗಿ ಅವರಿಗೆ ವರ ನೀಡಲು ಸಿದ್ಧನಾದನು. ಆಗ ನಾರಾಯಣನು ಲೋಕ ಕಲ್ಯಾಣದ ಪ್ರಬಲೇಚ್ಛೆಯಿಂದ ಶಿವನನ್ನು ಕುರಿತು, ನೀನು ನಮಗೆ ಪ್ರಸನ್ನನಾಗಿದ್ದರೆ ನೀನು ಸ್ವಯಂ ನಿನ್ನ ರೂಪದಿಂದ ಪೂಜೆ ಸ್ವೀಕರಿಸುವುದಕ್ಕಾಗಿ ಯಾವಾಗಲೂ ಇಲ್ಲಿಯೇ ಆವಾಸವಾಗಿರಬೇಕು ಎಂದು ಬೇಡಿಕೊಳ್ಳಲು ಶಿವನು ಅವರಿಬ್ಬರ ಇಚ್ಛೆಯಂತೆ ಹಿಮಾಶ್ರಿತ ಕೇದಾರಸ್ಥಾನದಲ್ಲಿ ಸಾಕ್ಷಾತ್ ಮಹೇಶ್ವರ ಜ್ಯೋತಿರ್ಸ್ವರೂಪನಾಗಿ ತಾನೇ ಸ್ವಯಂ ಸಂತಿಷ್ಠನಾದನು. ಅಂದಿನಿಂದ ಆ ಶಿವಲಿಂಗಕ್ಕೆ ಕೇದಾರೇಶ್ವರ ಎಂಬ ಹೆಸರು ರೂಢವಾಯಿತು. ಬಳಿಕೊಂದು ದಿನ ಪಾಂಡವರು ಆ ಕೇದಾರೇಶ್ವರನ ಸ್ಥಾನಕ್ಕೆ ಬಂದರು. ಆಗ ಈ ದೇವದೇವನು ಮಹಿಷರೂಪ ಧರಿಸಿ ಆ ಪಾಂಡವರ ಮುಂದೆ ಹಾದು ಓಡ ಹತ್ತಿದನು. ಪಾಂಡವರು ಓಡುತ್ತಾ ಹೋಗಿ ಆ ಮಹಿಷನ ಬಾಲವನ್ನು ಹಿಡಿದು ಜಗ್ಗಿದರು. ಆಗ ಮಹಿಷವು ಮುಖ ಕೆಳಕ್ಕೆ ಮಾಡಿಕೊಂಡು ಅಲ್ಲಿಯೇ ನಿಂತಿತು ಮತ್ತು ಅದರ ಶಿರೋಭಾಗವು ನೇಪಾಳದಲ್ಲಿ ಪ್ರಕಟವಾಯಿತು. ಅದರಿಂದ ಪಾಂಡವರು ಪ್ರಸನ್ನತೆ ಹೊಂದಿದರು. ಶಿವನ ಈ ಪಾಂಡವರಿಂದ ಪೂಜೆ ಸ್ವೀಕರಿಸುತ್ತಾ ಅಲ್ಲಿಯೇ ನಿಂತನು. ಹೀಗೆ ಶಂಕರನ ಪೂಜೆ ಮಾಡಿ ಪಾಂಡವರ ದುಃಖ ನೀಗಿತು ಹಾಗೂ ತಮ್ಮ ಅಭೀಷ್ಟೆಯನ್ನು ಹೊಂದಿದರು. ಅಂದಿನಿಂದ ಆ ಕೇದಾರ ಕ್ಷೇತ್ರದಲ್ಲಿ ಶಂಕರನು ನಿತ್ಯನಾಗಿ ವಾಸಿಸ ಹತ್ತಿದನು. ಇದರಿಂದ ಬದರಿ ಯಾತ್ರೆಗೆ ಹೋಗುವವರು ಜೀವನ್ಮರಣ ಮುಕ್ತರಾಗುವರು ಎಂಬುದಾಗಿ ಸೂತರು ಹೇಳುತ್ತಾರೆ. ನಮಸ್ಕಾರ. ಇನ್ನಷ್ಟು ಶಿವನ ಜ್ಯೋತಿರ್ಲಿಂಗಗಳ ಕುರಿತಾದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ.